ಈಗ ನಾವು ಹುಬ್ಬಳ್ಳಿ ಸಾಗರ್ ಕಾಲೋನಿಯಲ್ಲಿ ನಮ್ಮ ತಿಳುವಳಿಕೆ ಪತ್ರವನ್ನು ಹಂಚ್ತಾ ಇದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ರಾಜಣ್ಣ ಪಂಚಮಲ್ ಅವರು, ಅದೇ ರೀತಿ ಉಪಾಧ್ಯಕ್ಷರಾದಂಥ ಸುರೇಶ್ ಪಂಚಮಲ್ ಅವರು, ಅದೇ ರೀತಿ ನಾವು ಸಂಘಟನಾಕಾರರಾದಂಥ ಹನುಮಂತಪ್ಪ ಅಂಕುಶ್ ಅವರು, ನಾವೆಲ್ಲ ಬಂದು ಇಲ್ಲಿ ತಿಳುವಳಿಕೆ ಪತ್ರವನ್ನು ಹಂಚ್ತಾ ಇದ್ದೀವಿ. ಇಲ್ಲಿ ಕೆಲಸ ಮಾಡುವಂಥ ನಮ್ಮೆಲ್ಲ ನಮ್ಮ ಕುಲಬಾಂಧವರು ಇದ್ದಾರೆ. ಅವ್ರು ಮಾಡ್ತಕ್ಕಂಥದ್ದನ್ನು ತಾವು ನೋಡ್ತಿರ್ಬೋದು. ಅಲ್ಲಿ ಹಿತ್ತಾಳೆ, ತಾಮ್ರ ಹಾಗೂ ಕಬ್ಬಿಣದಲ್ಲಿ ಮಾಡ್ತಿರ್ತಕ್ಕಂಥ ನಮ್ಮ ಚಿಮಟಿಗಿ, ಚೂರಿ ಹಾಗೂ ಇನ್ನಿತರ ವಸ್ತುಗಳನ್ನು ಮಾಡ್ತಾ ಇದ್ದಾರೆ. ತಾವು ಇಲ್ಲಿ ನಿದರ್ಶನವನ್ನು ತಾವೆಲ್ಲರೂ ಕೂಡ ನೋಡ್ಬೋದು. ಈಗ ಈ ಕಾಲೋನಿಯಲ್ಲಿ ಸುಮಾರು 40ಕ್ಕಿಂತ ಹೆಚ್ಚು ಮನೆಗಳಿವೆ. ಎಲ್ಲವೂ ಸಹಿತ ಇದೇ ಉದ್ಯೋಗವನ್ನು ಅವಲಂಬಿತವಾಗಿದ್ದಾರೆ. ಹೀಗಾಗಿ ಭಾಳ ಕಡುಬಡತನದಲ್ಲಿದ್ದಾರೆ. ಹಾಗಾಗಿ ನಾವು ಸರ್ಕಾರಿ ಮಟ್ಟದಲ್ಲಿ ಇವರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ನಾವೆಲ್ಲರೂ ಕೂಡಿ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ತುಂಬ ಧನ್ಯವಾದಗಳು. ಜೈ ಜಗನ್ನಾಥ್, ಜೈ ಬಂತು.
ಹುಬ್ಬಳ್ಳಿ ಹತ್ರ ಇದು ತಾರಾಳ ಇರೋದು. ಈ ತಾರಾಳದಕ್ಕಂಥ ವಾಜಪೇಯಿ ನಗರ ಇದು. ವಾಜಪೇಯಿ ನಗರ ತಕ್ಕಂಥ ಇವತ್ತಿನ ದಿವಸ ನಾನು, ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ಸಂಘಟನೆ ಕಾರ್ಯಾಧ್ಯಕ್ಷರು ಎಲ್ಲ ಇಲ್ಲಿ ಬಂದು ನಾವು ಇಲ್ಲಿ ನಮ್ಮ ಜನರಿಗೆಲ್ಲ ಒಟ್ಟು ಏನೈತಲ್ಲ ತಿಳುವಳಿಕೆ ಪತ್ರವನ್ನು ಕೊಟ್ಟು ನಾವು ಏನೈತಲ್ಲ ಮತ್ತೆ ಮುಂದೆ ಏನೈತಲ್ಲ ಬೇರೆ ಬೇರೆ ಕಡೆ ಏನೈತಲ್ಲ ಇಲ್ಲಿ ಇರ್ತಕ್ಕಂಥ ಒಂದು ಕನಿಷ್ಠ ಅಂತಲ್ಲ ಒಂದು 8ರಿಂದ 10 ಕುಟುಂಬಗಳದಾವ ಇಲ್ಲಿ. ಆ ಕುಟುಂಬಕ್ಕೆ ಏನೈತಲ್ಲ ನಾವೆಲ್ಲ ತಿಳುವಳಿಕೆ ಪತ್ರ ಕೊಟ್ಟು ಮನವರಿಕೆ ಹಂಗೆ ಎಲ್ಲ ನಮ್ಮನೆ ಹೇಳಿ ಬಂದಿದ್ದೀವಿ.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸೋ ರಾರಾಜಿಸೋ ರಾಜರತ್ನನ, ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು.